ತಾಲೂಕು ಎಂ ಎಲ್ ಎಗಳಿದ್ದಾರೆ ಕ್ಷೇತ್ರದಲ್ಲಿ. ಈಗ ನಾನು ಪವಿತ್ರ ಪ್ರಭಾಕರ್ ಅಂತ, ನಾನು ಮೂಲತಃ ವಿಶ್ವಕರ್ಮ ಸಮುದಾಯದ ಹೆಣ್ಮಗಳು. ನಾನು ರಾಜ್ಯ ಉಪಾಧ್ಯಕ್ಷ ಕೆಪಿಸಿಸಿ ಇತರ ಹಿಂದುಳಿದ ವರ್ಗಗಳ ವಿಭಾಗ. ಸರ್, ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಂ ಎಲ್ ಎಗಳಿದ್ದಾರೆ ಅಲ್ವಾ? ಈಗ ಒಂದ್ ಏನೋ ಅವರು ಕಲಾಕಾರರಿಗೆ ಕಲಾಕೃತಿ ಮಾಡುವಂತವ್ರಿಗೆ ಅವಕಾಶಗಳು ಸಿಗುತ್ತೆ ಅಂತ ಈಗ ನಾವು ಎಷ್ಟೋ ಜಯಂತಿಗಳನ್ನ ನೋಡಿದ್ವಿ ಇಲ್ಲಿ ರಾಮನಗರದಲ್ಲಿ, ಅದ್ದೂರಿಯಾಗಿ ಮೆರವಣಿಗೆ ಎಲ್ಲ ಸೇರಿ ಮಾಡಿದ್ರು. ಯಾರು ಅದನ್ನ ಉಸ್ತುವಾರಿ ತಗೊಂಡಿದ್ದು? ಕ್ಷೇತ್ರದ ಎಂ ಎಲ್ ಎ ಅಲ್ವಾ? ಈಗ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇದು, ದೇವರಾಜ ಅರಸು ಅವರದ ಕಾರ್ಯಕ್ರಮ ಮಾಡ್ಬೇಕಂತ ಇರುವಾಗ ನಾಲ್ಕು ಕ್ಷೇತ್ರದ ಎಂ ಎಲ್ ಎಗಳು ಮನ್ಸು ಮಾಡಿದ್ರೆ ಇದೇನು ಮಾತೇ ಅಲ್ಲ ಸರ್. ಯಾರು ಏನು ದುಡ್ಡು ಕಾಸಿಗೆ ನಾವು ಯೋಚನೆ ಮಾಡುವಂತ ಅವಶ್ಯಕತೆ ಏನಿಲ್ಲ. ಇದರಲ್ಲಿ ಎಷ್ಟು ಲಕ್ಷಾಂತರ ರೂಪಾಯಿ ಬೇಕಾದ್ರೆ ಸ್ಯಾಂಕ್ಷನ್ ಮಾಡಿಸಿ ತಂದು ಈ ಒಂದು ಕಾರ್ಯಕ್ರಮವನ್ನ ಹಿಂದುಳಿದ ಸಮುದಾಯದ ಏನ್ ಇವತ್ತು ಹೆಣ್ಮಕ್ಳುಗಳೆಲ್ಲ ಭಾಗಿ, ನಾನು ಹೆಣ್ಮಕ್ಳ ಬಗ್ಗೆ ಮಾತಾಡೋದಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದ್ರೆ ಈ ಗಂಡ್ಮಕ್ಳ ಬಗ್ಗೆ ಜಾಸ್ತಿ ಮಾತಾಡುವಂತ ಲೀಡರ್ಗಳು, ಮುಖಂಡರುಗಳು ತುಂಬಾ ಜನ ಇದ್ದಾರೆ. ಆದ್ರೆ ನಾವು ಹೆಣ್ಮಕ್ಳು ಇವತ್ತು ಹಿಂದುಳಿದ ವರ್ಗದ ಸಮುದಾಯ ಅಂತ ಹೇಳಿ ಹಿಂದೆನೆ ಉಳಿದಿದ್ದೀವಿ. ಯಾವುದೇ ರೀತಿಯಾದಂತ ವೇದಿಕೆಗಳಲ್ಲಿ ನಮ್ಗೆ ಸ್ಥಾನಮಾನಗಳಿಲ್ಲ. ಪಕ್ಷದಲ್ಲಿ ಕೊಟ್ಟಿರುವಂತ ಯಾವುದೇ ರೀತಿಯಾದಂತಹ ಸ್ಥಾನಮಾನಗಳಿದ್ರು ಕೂಡ ಅದು ಬರೀ ನಮ್ಗೆ ಡೆಸಿಗ್ನೇಷನ್ ಹಾಕೊಂಡು ತಿರುಗಿ ಅಂತ. ಆದ್ರೆ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ನಮಗೆ ಹೆಣ್ಮಕ್ಳುಗಳಿಗೆ ಜವಾಬ್ದಾರಿಗಳನ್ನ ಕೊಟ್ಟು, ಅವರಿಗೆ ವೇದಿಕೆಯ ಉಸ್ತುವಾರಿಗಳನ್ನ ಕೊಟ್ಟು, ತಾಲೂಕಿನಾದ್ಯಂತ ಅವರಿಗೇನೆ ಸ್ಥಳೀಕವಾಗಿದ್ದಂತ ಪ್ರತಿಯೊಂದು ವರ್ಗದ ಸಮುದಾಯದ ಎಲ್ಲರನ್ನೂ ಕೂಡ ಮುಖ್ಯವಾಹಿನಿಗೆ ತಗೊಂಡು ಬಂದು ಒಬ್ಬೊಬ್ರಿಗೂ ಒಂದೊಂದು ಜವಾಬ್ದಾರಿಗಳನ್ನ ಕೊಟ್ಟು ನೋಡಿ ಯಾಕೆ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಮೂಲವಾಗಿ ಒಂದು ಜಯಂತಿ ಕಾರ್ಯಕ್ರಮ ಅಂತ ಹೇಳಿದ್ರೆ ನೀವು ಹೇಳಿದ್ರಿ ಜಾತಿವಾರು ಜಯಂತಿ ಕಾರ್ಯಕ್ರಮಗಳು ಬಂದ್ರೆ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮದ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ ನಾನು. ಇವತ್ತು ಹಿಂದುಳಿದ ಸಮುದಾಯದಲ್ಲೇ ದೇವರಾಜು ಅರಸು ಅವರ ನಿಗಮ ಅಂಡರಲ್ಲಿ ನಮ್ಮ ಹಿಂದುಳಿದ ವಿಶ್ವ ವಿಶ್ವಕರ್ಮ ಸಮುದಾಯ ಇತ್ತು. ಆ ಜಯಂತಿಗೆ ಎಷ್ಟು ಜನ ನಮ್ಗೆ ಅಧಿಕಾರಿಗಳು ಬಂದಿದ್ದಾರೆ, ಎಷ್ಟು ಎಂ ಎಲ್ ಎಗಳು ಬಂದು ಕೂತಿದ್ದಾರೆ ಜಿಲ್ಲೆಯಲ್ಲಿ. ಆದ್ರೆ ಈಗ ಅದು ಆಗೋದು ಬೇಡ. ಈ ಒಂದು ದೇವರಾಜು ಅರಸು ಅವರ ಜಯಂತಿ ಕಾರ್ಯಕ್ರಮದಲ್ಲಿ ನಾಲ್ಕು ಕ್ಷೇತ್ರದ ಎಂ ಎಲ್ ಎಗಳು, ಅವರ ಅವರಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಜಿಲ್ಲೆ ಜಿಲ್ಲೆಯಾರು ಜಿಲ್ಲೆಯಲ್ಲಿ ಪೂರ್ತಿ ಯಾರ್ಯಾರು ಮುಖ್ಯವಾಗಿ ಇರುವಂತಹ ಜಾತಿವಾರು ಮುಖ್ಯವಾಹಿನಿಗಿದ್ದಾರೆ, ನಮ್ಮ ಲೀಡರ್ಸ್ಗಳು ಮುಖ್ಯವಾಗಿ ಯಾರಿದ್ದಾರೆ ಅವರನ್ನ, ಅಂದ್ರೆ ಲೀಡರ್ಸ್ ಅಂದ್ರೆ not for Congress party ಅಲ್ಲ, ಎಲ್ಲರೂ ಯಾರಿದ್ದಾರೆ ಕೆಲಸವನ್ನ ಮಾಡೋದಕ್ಕೆ ಉತ್ಸಾಹಕರು ಯಾರಿದ್ದಾರೆ ಅವರಿಗೆ ಅಟ್ಲೀಸ್ಟ್ ಕರೆದು ಫ್ರಂಟ್ ಲೈನ್ಗೆ ಅವಕಾಶ ಮಾಡಿಕೊಡಿ ಅವರಿಗೆ. ನಮ್ಮ ಕಲಾ ನಮ್ಮ ಕಲಾ ಈ ಕಲಾವಿದರು ಏನಿದ್ದಾರೆ ನೋಡಿ, ರಾಮನಗರ ಜಿಲ್ಲೆಯಲ್ಲಿ ನಾನು ಕೇಳುವ ಕೇಳ್ಪಟ್ಟಿರುವಂತ ಇದು ಒಂದೇ, ಯಾರೋ ಒಬ್ಬರೇ ವರ್ಷಾದ್ಯಂತ ಕಲಾವಿದರು ಬಂದು ಯಾರೋ ಒಬ್ಬರೇ ಕಾರ್ಯಕ್ರಮಗಳನ್ನ ತಗೊಂಡು ಮಾಡ್ತಾ ಇರುವಂತ ಮಾಹಿತಿ ಇದೆ.
ಒಂದೇ ಟೆಂಡರ್, ಒಬ್ರಿಗೆ ಟೆಂಡರ್,
ಒಬ್ರಿಗೆ ಟೆಂಡರು. ಈಗ ಮೂಲತಃ ನಾನು ಗಾಯಕಿ, ಮಂಜುಳಾ ಗುರುರಾಜ್ ಅವರ ಶಿಷ್ಯೆ, ನನ್ನದು ಕೂಡ ಒಂದು ಕಲಾ ತಂಡ ಇದೆ.
ಹನ್ನೆರಡು ಅವರೇ ಬರ್ತಾರೆ.
ಯಾಕೆ ನೀವು ಪ್ರತಿಯೊಬ್ಬರಿಗೂ ಒಂದೇ ಒಂದೇ ಜಯಂತಿಗಳಲ್ಲಿ ಪ್ರತಿ ಹೊಸಬ್ರಿಗೆ ಯಾಕೆ ಅವಕಾಶ ಮಾಡಿಕೊಡಲ್ಲ? ನೀವು ಯಾಕೆ ಬಂದಂತ ಅಪ್ಲಿಕೇಶನ್ಗಳ ಅರ್ಜಿಗಳು ಏನ್ ಬರುತ್ತೆ ಅದನ್ನ ನೀವು ಯಾಕೆ ಪರಿಗಣನೆಗೆ ತಗೊಳ್ಳೋದಿಲ್ಲ? ಒಬ್ರದನ್ನೇ ಯಾಕೆ ಕನ್ಸಿಡರ್ ಮಾಡ್ತೀರಾ? ಈಗ ಲೀಡರ್ಗಳು ನಾಗರಾಜು, ಉಮೇಶ್, ನಮ್ಮ ವಿಶ್ವಕರ್ಮ ಸಮುದಾಯಕ್ಕೆ ಉಮೇಶ್ ಅವರು ರಾಜ ರಾಮನಗರ ಜಿಲ್ಲೆಯಲ್ಲಿ ಲೀಡರ್ ಇದ್ದಾರೆ. ಯಾಕೆ ಅವರು ಈಗ ಅವ್ರು ಹೇಳೋದನ್ನ ನೀವು ಯಾಕೆ ಪರಿಗಣನೆ ತಗೊಳ್ತೀರಾ? ನಮ್ಮ ಮೂಲತಃ ಯಾರು ಕಲಾವಿದರಿದ್ದಾರೆ, ಹಾಗೆ ನಮ್ಮ ಸಂಘಟನೆಯಲ್ಲಿ ಯಾರು ಮುಖ್ಯವಾಹಿನಿಗೆ ಬಂದಿದ್ದಾರೆ, ಹೆಣ್ಮಕ್ಳುಗಳು ಯಾರು ಎಜುಕೇಟೆಡ್ಸ್ ಇದ್ದಾರೆ, ಯಾರಿಗೆ ಅವ್ರಿಗೆ ನೋಡಿ ಇಲ್ಲಿ ಸೇರಿರುವಂತಹ ನೂರ ಒಂದ ತುಂಬಾ ಜನ ಸೇರಿದ್ದಾರೆ. ಎಲ್ರಿಗೂ ಕೂಡ ಅವ್ರದೇ ಆದಂತ ಒಂದು ಯೋಚನೆ ಶಕ್ತಿಗಳಿರುತ್ತೆ, ಬದಲಾವಣೆಗಳಿರುತ್ತೆ. ಯಾಕೆ ಎಲ್ಲರೂ ನೀವು ಪರಿಗಣನೆಗೆ ತಗೊಂಡು ಅವರಿಗೆಲ್ಲರಿಗೂ ಅವಕಾಶ ಮಾಡ್ಕೊಡಿ. ಇವಾಗ ನಮ್
ಆಯ್ತು ಮೇಡಮ್, ಅರ್ಥ ಆಯ್ತು ಮೇಡಮ್. ನೀವೆಲ್ರದ್ದು ಎಲ್ರದ್ದು ಒಂದೇ ಹೊಸ ವಿಚಾರಗಳೆಲ್ಲ ಬಿಟ್ಟು.
ಮಾತಾಡ್ಲಿ ಬಿಡಿ, ಮಾತಾಡ್ಲಿ ಬಿಡಿ. ಹೆಣ್ಮಕ್ಳು ಫಸ್ಟ್ ಕೊಟ್ಟಿದ್ದೀರಾ, ಮಾತಾಡಿ.
ಈಗ ಈಗ ಹೆಣ್ಮಕ್ಳು ಹೆಣ್ಮಕ್ಳು ನಮ್ಮ ಹಿಂದುಳಿದ ವರ್ಗದಲ್ಲಿ ಸರ್, ಅವರು ಅವರದೇ ಆದಂತ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತ ಹೆಣ್ಮಕ್ಳುಗಳಿದ್ದಾರೆ.
ಮಾತಾಡಮ್ಮ ಮಾತಾಡಮ್ಮ.
ಅಂತವರಿಗೆ ನಮ್ಮ ದೇವರಾಜು ಅರಸು ಜಯಂತಿ ಕಾರ್ಯಕ್ರಮದಲ್ಲಿ ಒಂದು ಅವರಿಗೆ ಸನ್ಮಾನ ಮಾಡೋದ್ರಲ್ಲಿ ನಮಗೊಂಥರ ಹೆಮ್ಮೆ ಅನ್ಸುತ್ತೆ. ಅಂತವ್ರನ್ನ ಗುರುತಿಸಿ ಅವ್ರನ್ನ ಅವ್ರನ್ನ ಏನ್ ಮಾಡಿ ಆ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಿ ಸರ್. ಯಾಕೆ ಅಂತಂದ್ರೆ ಸನ್ಮಾನ ಮಾಡಿದ್ರೆ ಜವಾಬ್ದಾರಿಗಳು ಹೆಚ್ಚಾಗುತ್ತೆ, ಸಂಘಟನೆಯಲ್ಲಿ ಭಾಗಿಯಾಗ್ತಾರೆ ಹೆಣ್ಮಕ್ಳು ಕೂಡ. ನಾವು ಹೆಣ್ಮಕ್ಳು ಮುಂದೆ ಇದೀವಿ ಅಂತ ಹೇಳಿ ಪ್ರತಿಯೊಂದು ಕ್ಷೇತ್ರದಲ್ಲೇ ಸೇರ್ಕೊಂಡು ತೋರ್ಸ್ಕೊಂಡು ಬಂದಿದೀವಿ. ಹಾಗೆ ಹೆಣ್ಮಕ್ಳು ಕೂಡ ಅವರಿಗೆ ಅವಕಾಶಗಳು ಮಾಡ್ಕೊಡಿ. ಆಮೇಲೆ ಮತ್ತೆ ಈ ವೇದಿಕೆ ಕಾರ್ಯಕ್ರಮಗಳ ಬಗ್ಗೆ ಏನು ರೂಪುರೇಷೆಗಳನ್ನ ಹಾಕೋತಾ ಇದ್ದೀರಾ, ಅದ್ರ ಜೊತೆ ಸ್ವಲ್ಪ ನೀವು ಒಕ್ಕೂಟದಲ್ಲಿ ಹೆಣ್ಮಕ್ಳುಗಳನ್ನು ಕೂಡ ಇನ್ವಾಲ್ವ್ ಮಾಡ್ಕೊಳ್ಳಿ ಸರ್, ದಯಮಾಡಿ.
ಹಾ, ಬನ್ನಿ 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 ಬನ್ನಿ. ಸಾಹೇಬ್ರು ಬಂದ್ರಂತೆ ನೋಡಪ್ಪ, ಎಮ್ ಎಲ್ ಎ ಸಾಹೇಬ್ರು ಲಿಫ್ಟಲ್ಲಿ ಬರ್ತಾರಂತ ನೋಡು.
ಇದು ನನ್ನ ಮನವಿ.
ಆಯ್ತು ಮೇಡಮ್, ಆಯ್ತು ಆಯ್ತು, ಅರ್ಥ ಆಯ್ತು.
ಯಾ ಈಗ ಸರ್ಕಾರದಲ್ಲಿ ಹೇಳ್ತಾರೆ, ನಾನು ಆಡಳಿತ ಪಕ್ಷಕ್ಕೆ ಹೇಳ್ತಾ ಇರೋದು. ನಾನು ನಮ್ಮ ನಿಮ್ಮ ಒಕ್ಕೂಟ ಬಿಡಿ, ನಾವೆಲ್ಲ ಇದೀವಿ ಒಕ್ಕೂಟದಲ್ಲಿ ಜೊತೆಲಿ, ನಮ್ಮ ಆಡಳಿತ ಪಕ್ಷದಲ್ಲಿ ಹೇಳ್ತಾ ಇರೋದು ನಾನು. ಯಾಕಂದ್ರೆ ಜಿಲ್ಲಾ ಆಡಳಿತ ಪಕ್ಷದಲ್ಲಿ ಇದರಲ್ಲಿ ಜಿಲ್ಲಾಡಳಿತದಲ್ಲಿ ನಾವೆಲ್ಲರೂ ಸೇರ್ಕೊಂಡು ಎಲ್ಲರಿಗೂ ಮನವಿ ಮಾಡ್ಕೊಂಡು ನಾವೆಲ್ಲರನ್ನೂ ಸೇರಿಸ್ಕೊಳ್ಳಿ. ಈಗ ಈ ಒಬ್ರೊಬ್ರದ್ದು ಅಟ್ಲೀಸ್ಟ್ ಒಂದು ವ್ಯಾಲ್ಯೂಯಬಲ್ ಪಾಯಿಂಟ್ಸ್ ಏನಿದೆ ಅದನ್ನ ಮೆನ್ಷನ್ ಮಾಡ್ಕೊಳ್ಳಿ ಸರ್. ಯಾರ್ಯಾರು ಇಲ್ಲಿ ಮಾತಾಡಿದ್ದಾರೆ ವ್ಯಾಲ್ಯೂಯಬಲ್ ಪಾಯಿಂಟ್ಸ್ ನ ಮೆನ್ಷನ್ ಮಾಡ್ಕೊಳ್ಳಿ ಅಟ್ಲೀಸ್ಟ್ ಅದರಲ್ಲಿ. ಆಯ್ತು.
ಆಯ್ತು ಮೇಡಮ್, ಅರ್ಥ ಆಯ್ತು ಈಗ ತಮ್ಮ.